ಹಾಯ್ ಫ್ರೆಂಡ್, ನಾನು Veda. Welcome to Vedavathi vlog. ಈ ದಿನ ಮೆಂತ್ಯ ಸೊಪ್ಪು, ಹಸಿ ಮೆಂತ್ಯ ಸೊಪ್ಪು ಉಪಯೋಗಿಸಿ ಕಡುಬು ಮಾಡೋಣ. ಮೆಂತ್ಯ ಕಡುಬು ಅಂತಾರೆ, ಇದು ಕಡುಬು ಮಾಡೋಣ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಈ ಟೈಮಲ್ಲಿ ಮೆನ್ ಸೊಪ್ಪು ಚೆನ್ನಾಗಿ ಹೇರಳವಾಗಿ ಸಿಗುತ್ತೆ, ಚೆನ್ನಾಗೂ ಇರುತ್ತೆ. ಅದಕ್ಕೆ ಸೊಪ್ಪು, ಮೆಂತ್ಯ ಸೊಪ್ಪು ಬೇಕು, ಟೊಮೊಟೊ ಬೇಕು, ಕೊತ್ತಂಬರಿ, ಹಾಗೆ ಒಂದು ಬಟ್ಲು ಕೊಬ್ಬರಿ ತಗೊಂಡಿದ್ದೀನಿ. ಜೊತೆಗೆ ಚಪಾತಿ ಹಿಟ್ಟು ಕಲಸಿಡೋದು ಮಾಮೂಲು ಎಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಕಲಸೋದು ತೋರಿಸಿಲ್ಲ. ನಾನು ಮೂರು ಜನಕ್ಕೆ ಆಗೋಷ್ಟು ಚಪಾತಿ ಹಿಟ್ಟು, ಒಂದು ಆರು ಚಪಾತಿ ಆಗೋಷ್ಟು ಹಿಟ್ಟು ಕಲಸಿಟ್ಟಿದ್ದೆ ಒಂದು ಗಂಟೆ ಮುಂಚೆನೇ. ಅದನ್ನು ಚಪಾತಿ ಹಂಗೆ ಲಟ್ಟಿಸ್ಬೇಕು. ಅದು ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೋಬೇಕು. ಇದು ಚಪಾತಿ ದೊಡ್ಡದಾಗಿ ಮಾಡೋದ್ರಿಂದ ದೊಡ್ಡ ಹುಳ್ಳೆ ಮಾಡ್ಕೋಬೇಕು. ಚೆನ್ನಾಗಿ ನಾದ್ಕೊಂಬಿಡೋಣ. ನಾದ್ಕೊಂಬಿಟ್ಟು ಉಳ್ಳಿ ಮ ರೆಡಿ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರುತ್ತೆ ಬಾಣಂತಿಯರಿಗಾಗಲಿ, ಮಾಮೂಲು ನಮ್ಮಂಥವ್ರಿಗಾಗಲಿ, ಎಲ್ರಿಗೂ ಆರೋಗ್ಯಕ್ಕೆ ಅಂತೂ ತುಂಬ ಒಳ್ಳೆಯದು. ಮೆಂತ್ಯ ಸೊಪ್ಪು ಎಲ್ರಿಗೂ ಒಳ್ಳೆಯದಲ್ವಾ? ನಾನು ಅದು ಹಿಟ್ಟನ್ನು ಮೂ ದೊಡ್ಡ ದೊಡ್ಡ ಎರಡು ಚಪಾತಿ ಆಗೋಷ್ಟು ಉಳ್ಳಿ ಮಾಡ್ಕೊಂಡಿದ್ದೀನಿ. ಒಂದೊಂದನ್ನ ಎರಡು ಆಗುತ್ತೆ ಇದರಲ್ಲಿ, ಆ ಥರ ದೊಡ್ಡ ಉಳ್ಳಿ ಮಾಡ್ಕೊಂಡಿದ್ದೀನಿ. ಪೇಡ ಅಂತಾರಲ್ಲ, ಪೇಡ ಟೈಪು ಮಾಡ್ಕೊಂಡಿದ್ದೀನಿ. ಅದನ್ನು ಲಟ್ಟಿಸ್ಕೊಳೋದು, ಉದ್ಕೊಂಬಿಡೋದು. ಎಷ್ಟು ಅಗಲ ಆಗುತ್ತೋ ಅಷ್ಟು ಅಗಲ ಉದ್ಕೋಬೇಕು. ಅಂದರೆ ಇದು ನೋಡಿ, ಸ್ವಲ್ಪ ತೀರ ದಪ್ಪಗೂ ಅಲ್ಲ, ತೀರ ತೆಳ್ಳಗೂ ಅಲ್ಲ, ಆ ಥರ ಉದ್ಕೊಳೋದು. ಅದನ್ನು ಚಾಕು ಚಾಕು ಥರದಲ್ಲಾರ ಕೊಯ್ದುಬೋದು. ನನಗೆ ಈ ಥರ ಕಟ್ಟಾರ ಇದೆ, ಕಟ್ಟರಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಶಂಕರಪಾಳ್ಯ ಮಾಡ್ತೀವಲ್ಲ, ಆ ಥರ ಕಟ್ ಮಾಡ್ಕೋಬೇಕು. ನಾನು ಈ ಗೋಧಿ ಹಿಟ್ಟಿಗೆ ಸೋಯಾಬೀನು, ಮೆಂತ್ಯ ಹಾಗೆ ಗೋಧಿ ಎರಡು ಮೂರನ್ನು ಮಿಕ್ಸ್ ಮಾಡಿ ಬೀಸ್ಕೊಂಬಂದಿರೋದು. ನಾನು ಮನೆಯಲ್ಲೇ ಗೋಧಿ ಹಿಟ್ಟು ಮಾಡ್ತೀನಲ್ಲ, ಹಂಗಾಗಿ ಹಾಕೊಂಡಿದ್ದೀನಿ. ನೀವು ಯಾವ ಗೋಧಿ ಹಿಟ್ಟಾದರೂ ನಡೆಯುತ್ತೆ. ಅದನ್ನು ಇದು ಉದ್ದುದ್ದು ಕಟ್ ಮಾಡ್ಕೋಬೇಕು. ಚಾಕು ಆದರೂ ಸರಿಯೇ, ಈ ಥರ ಕಟರಿಂದ ಆದರೂ ಸರಿಯೇ, ನಿಮ್ಗೆ ಯಾವ್ದು ಅನುಕೂಲನೋ ಅದರಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಷ್ಟಿಷ್ಟು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡು ಇಷ್ಟು ದಪ್ಪ ಇದೆ, ತುಂಬ ಚೆನ್ನಾಗಿರುತ್ತೆ. ಈ ಪಾಸ್ತಾ ಅದೆಲ್ಲ ತಿಂತೀವಲ್ಲ, ಆ ಥರಕ್ಕಿಂತ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಈ ತ ಈ ಲಾಗ್ ಮಾಡ್ತಾಯಿದ್ದೀನಿ, ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ. ಈಗಿನ ಹುಡುಗಿಯರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಎಲ್ಲ ಚಪಾತಿನೂ ಮಾಡ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಮಸಾಲೆ ರುಬ್ಕೊಳಕ್ಕೆ ಒಂದು ಆರು ಟೊಮೊಟೊ ತಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಮೂರ್ನಾಲ್ಕು ಸಲ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ಬಟ್ಲು ಒಂದು ಬಟ್ಲು ಕೊಬ್ಬರಿ ತಗೊಂಡಿದ್ದೆಲ್ಲ ಅದನ್ನ ತುರಿದಿಟ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು ಸಾಂಬಾರು ಪುಡಿ ಇದು. ಮಿಕ್ಸಿ ಬೌಲಿಗೆ ಎಲ್ಲ ಹಾಕೋಣ. ಒಂದು ಅರ್ಧ ಈರುಳ್ಳಿ, ಹಸಿದೆ ಈರುಳ್ಳಿ ಹಾಕೋತಿದ್ದೀನಿ ರುಬ್ಲಿಕ್ಕೆ.
ಹಾಗೆಯೇ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಎರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಈ ಶೀತಗಾಲದಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಅಂತ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆ ಒಂದು ಬಟ್ಲು ಕೊಬ್ಬರಿ ಅನ್ನೆಲ್ಲ ಅದನ್ನ ತುರಿದಿಟ್ಕೊಂಡಿದ್ದೀನಿ ನೋಡಿರಿ, ಚಿಕ್ಕ ಚಿ ಸಣ್ಣಗೆ ತುರಿದಿದ್ದೀನಿ. ಹಾಗೇ ಒಂದು ಆರರಿಂದ ಏಳು ಟೊಮೊಟೊ ಹಣ್ಣು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಟೊಮೊಟೊ ಹಣ್ಣಲ್ಲೇ ಆ ಮಸಾಲ ಚ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನು ಮನೆಯಲ್ಲೇ ಮಾಡಿದ ಸಾಂಬಾರು ಪುಡಿ, ಒಂದು ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡೆ. ಇದನ್ನ ಸಣ್ಣಗೆ ರುಬ್ಕೊಂಬಂದ್ಬಿಡೋಣ. ನಾನು ಖಾರ ಪುಡಿ ಮರ್ತಿದ್ದೆ, ಹಾಗಾಗಿ ಮತ್ತೆ ಸ್ವಲ್ಪ ರುಬ್ಬಿದ ಮೇಲೆ ಖಾರ ಪುಡಿ ನೆನಪಾತು. ಒಂದು ಸ್ಪೂನ್ ಖಾರ ಪುಡಿ ಹಾಕೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ನೀವು ಹಾಕೊಳ್ಳಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನೈಸಾಗಿ ರುಬ್ಕೋಬೇಕು. ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಪಾತ್ರೆಯಲ್ಲಿ ಕಾಯಲಿಡ್ತೀನಿ. ಅದ್ರ ಜೊತೆಗೆ ಒಂದು ಒಂದು ಸ್ಪೂನಷ್ಟು ಬೆಣ್ಣೆ ಹಾಕತ್ತಿದ್ದೀನಿ. ನೀವು ಬೆಣ್ಣೆ ಬೇಡಪ್ಪ ಅಂದರೆ ತುಪ್ಪನೂ ಹಾಕ್ಕೋಬೋದು. ನಾನು ಎಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವ್ದಾರ ಹಾಕೊಳ್ಳಿ. ನಾನು ಸ್ವಲ್ಪ ಬೆಣ್ಣೆ ಸ್ವಲ್ಪ ಎಣ್ಣೆ ಎರಡೂ ಹಾಕತ್ತಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದು ಕರ್ಗಕ್ಕೆ ಬಿಟ್ಬಿಡೋಣ. ಅದೆಲ್ಲ ಕರಗಿದ ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಕರ್ಬೇವಿದ್ದರೆ ನನ್ನಲ್ಲಿ ಕರ್ಬೇವು ಖಾಲಿಯಾಗಿತ್ತು, ಹಾಗಾಗಿ ಕರ್ಬೇವು ಹಾಕೊಂಡಿಲ್ಲ. ಕರ್ಬೇವಿದ್ದರೂ ಹಾಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನು ಕಡಲೆಬೇಳೆ ಮಧ್ಯ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತೇಳಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಟ್ ಮಾಡಿದ ಈರುಳ್ಳಿ ಇತ್ತಲ್ಲ, ಅದನ್ನು ಹಾಕತ್ತಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಕೆಂಪು ಬಣ್ಣ ಬಂದಮೇಲೆ ನಾವು ಮೆಂತ್ಯ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ನೋಡಿದ್ರೆ ಎಷ್ಟೊಂದು ಅನಿಸುತ್ತೆ. ಆದರೆ ಒಗ್ಗರಣೆಯಲ್ಲಿ ಬಾಡಿಸ್ಬಿಟ್ರೆ ಇಷ್ಟೇ ಇಷ್ಟ ಆಗುತ್ತೆ ನೋಡಿ. ನಾನು ಎಲ್ಲ ಸೊಪ್ಪನ್ನು ಈ ಈರುಳ್ಳಿ ಒಗ್ಗರಣೆ ಮಾಡಿದ್ವಲ್ಲ ಅದರಲ್ಲಿ ಹಾಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಕೈಯಾಡಿ, ಸ್ವಲ್ಪ ಕೈಯಾಡಿಬಿಟ್ರೆ ಸ್ವಲ್ಪ ಆಗುತ್ತಿದು. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತಿದು. ಹಾಗೆ ಸಣ್ಣಗೆ ರುಬ್ಕೊಂಡಿರೋ ಮಸಾಲೆ ಇರುತ್ತಲ್ಲ, ಅದನ್ನು ನಾವು ಹಸಿದೆ ಹಾ ಎಲ್ಲ ಹಸಿದೆ ಹಾಕ್ಕೊಂಡಿರ್ತೀವಿ. ಹಾಗಾಗಿ ಈ ಮೆಂತ್ಯ ಸೊಪ್ಪು ಬೇಯೋಕ್ಕಿಟ್ಟಿದ್ವಲ್ಲ, ಅದಕ್ಕೆ ಅದು ಬಗ್ಗಿಸ್ಕೊಂಬಿಡೋಣ. ಇದನ್ನು ಕೂಡ ಮಸಾಲ, ಸೊಪ್ಪು, ಒಗ್ಗರಣೆ ಎಲ್ಲನೂ ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಈ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸೋಣ. ಮೆಂತ್ಯ ಸೊಪ್ಪನ್ನು ಬೇಯುತ್ತೆ, ಹಾಗೆ ಹಸಿ ವಾಸನೆನೂ ಹೋಗುತ್ತೆ. ಟೊಮೊಟೊ ಇಲ್ಲ ಹಸಿ ಹಸಿದೆ ಹಾಕೊಂಡಿರ್ತೀವಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೀವು ಖಾರ ಒಂಚೂರು ಖಾರ ಮುಂದಿದ್ರೆ ಚೆನ್ನಾಗೇ ಒಂಥರ ಇದು. ಹಾಗಾಗಿ ನಾನು ಒಂದು ಸ್ಪೂನ್ ಖಾರ ಪುಡಿ ಹಾಕಿದ್ದೆ. ನೀವು ಖಾರನ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಬೇಡ ಇದಕ್ಕೆ, ಖಾರ ಪುಡಿನೇ ಚೆನ್ನಾಗಿ. ನೋಡಿ ಕಲರ್ಫುಲ್ಲಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮೆಂತ್ಯ ಸೊಪ್ಪು ಚೆನ್ನಾಗಿ ಹಸಿರು ಹಸಿರಾಗಿ ಇದು ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಳೋವರೆಗೂ ಕುದಿಸೋಣ. ಚೆನ್ನಾಗಿ ಬೇಯಲಿ, ಸೊಪ್ಪು ಬೇಯಲಿ, ಹಸಿ ವಾಸನೆನೂ ಹೋಗಲಿ. ನೋಡಿ ಈ ಥರ ಎಲ್ಲ ಆಗುತ್ತೆ. ಕುದ್ದ ಮೇಲೆ ಸ್ವಲ್ಪ ಕಹಿ ಅಂಶ ಹೋಗಲಿ ಅಂತ ಸ್ವಲ್ಪ ಬೆಲ್ಲ ಹಾಕೋಣದು. ಇದು ಬಾಣ್ತಿರ್ಗಾಗಲಿ, ಶುಗರ್ ಇದ್ದವ್ರಿಗಾಗಲಿ, ಹಾಗೆಯೇ ಚಿಕ್ಕ ಮಕ್ಕಳಿಗಾಗಲಿ ಎಲ್ಲರಿಗೂ ಒಳ್ಳೆಯದು ಈ ಮೆಂತ್ಯ ಸೊಪ್ಪು. ಹಾಗಾಗಿ ಇದು ಮೆಂತ್ಯ ಸೊಪ್ಪಿಂದ ಮಾಡ್ತಾ ಇರೋದು ಕಡುಬು ಇದು. ಈ ಕ್ವಾಂಟಿಟಿ ನೋಡಿರಿ, ಸಾಂಬಾರು ಸಾರು ಇರುತ್ತಲ್ಲ ಸಾಂಬಾರು, ಆ ಥರ ಕ್ವಾಂಟಿಟಿಗೆ ನಿಮಗೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ತಿನ್ನೋದಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು, ಸ್ವಲ್ಪ ಆರಿದ ಮೇಲೆ ತಿಂತೀವಿ ಅಂದರೆ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಹಾಕಿ ಚೆನ್ನಾಗಿ ಕುದೀತಿರುವಾಗ ಈ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಈ ಶಂಕರಪಾಳ್ಯ ಚಪಾತಿ ಹಿಟ್ಟನ್ನು ಚಪಾತಿ ಮಾಡಿ ಅದನ್ನು ಹಾಕ್ಬೇಕು ನಾವು. ಇದೇನು ಒಂದಕ್ಕೊಂದು ಅಂಟ್ಕೊಳಲ್ಲ, ನಾ ಅದು ನೀರಲ್ಲಿ ಹಾಕಿದ ತಕ್ಷಣ ಬಿಡಿ ಬಿಡಿ ಆಗುತ್ತೆ. ನೀವು ಭಾಳ ಭಾಳ ತಗೊಂಡು ಹಾಕೋಬೋದು, ಇಲ್ಲ ಈ ಥರ ಬಿಡಿ ಬಿಡಿಯಾಗಿ ಹಾಕೋಬೋದು. ಇವಳು ಈ ಥರ ನೀವು ಬಿಡಿ ಬಿಡಿಯಾಗಿ ಹಾಕ ಹಾಕ್ಕೋಬೋದು. ಇದು ಅಂಟೋದಿಲ್ಲ, ಒಂದಕ್ಕೊಂದು ಏನೂ ಅಂಟೋದಿಲ್ಲ. ಇದಕ್ಕೆ ದಾಲ್ ದೋಕ್ಲಾನು ಅಂತಾರೆ, ಹಾಗೆಯೇ ಮೆಂತ್ಯ ಕಡುಬು ಅಂತಾರೆ. ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಹೆಸ್ರು ಕಾಳುನು ಬೇಯಿಸಿ ಮಾಡ್ಬೋದು. ನಾವು ಈ ಥರ ಮಸಾಲ ರುಬ್ಕೊಂಡು ಮಾಡ್ತೀವಿ. ಸ್ವಲ್ಪ ಕಾಯಿ ಜಾ ಹೆಚ್ಚಾಗಿ ಹಾಕಿದರೆ ಚೆನ್ನಾಗಾಗುತ್ತೆ. ದಾಲ್ ದೋಕ್ಲಾ ಅಂದರೆ ಒಂದೊಂದು ಕಡೆ ದಾಲ್ ದೋಕ್ಲಾ ಅಂದ್ರೇ ಅರ್ಥ ಆಗೋದು. ಇದು ಬಾಣ್ತಿಯರಿಗಂತೂ ತುಂಬ ಏಳು ಮಾಡಿಸಿದ ಅಡುಗೆ. ಆದರೆ ಅವ್ರಿಗೆ ಕೊಡುವಾಗ ಸ್ವಲ್ಪ ಖಾರ ಕಡಿಮೆ ಮಾಡಬೇಕು, ಅಷ್ಟು ಬಿಟ್ಟರೆ ತುಂಬ ಮೆಂತ್ಯ ಸೊಪ್ಪಿಂದ ಆರೋಗ್ಯಕ್ಕೆ ಎಲ್ರಿಗೂ ಒಳ್ಳೇದಲ್ವಾ. ನೋಡಿ ಈ ಥರ ಕ್ವಾಂಟಿಟಿ ಇರಬೇಕು, ಯಾಕಂದರೆ ಸ್ವಲ್ಪ ಗ ಚಪಾತಿ ಚೌಕ ಅವೆಲ್ಲ ಬೇಯಬೇಕಲ್ಲ, ಹಾಗಾಗಿ ಈ ಥರ ಇದ್ದು ಒಂದು ಹತ್ತು ನಿಮಿಷ ಬೇ ಕುದಿಸ್ಬಿಟ್ರೆ ಸಾಕು. ಈ ಥರ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಈ ಘಮಕ್ಕೆ ಈಗಲೇ ತಿನ್ನಬೇಕಪ್ಪ ಅನಿಸುತ್ತೆ. ಮೆಂತ್ಯ ಸೊಪ್ಪಿನ ಘಮ, ಹಾಗೆ ಬೆಣ್ಣೆದು ಜೀರಿಗೆ ಘಮ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ ಒಂದು ಹತ್ತು ನಿಮಿಷ. ಈ ಥರ ಕುದಿಯುವಾಗ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣಂತೆ ಮೇಲೆ. ಸೊಪ್ಪು ಅಂದರೆ ನಾರಿನಂಶ ಇರುತ್ತೆ, ಆಮೇಲೆ ಮೆ ಕಹಿ ಇರೋದ್ರಿಂದ ಶುಗರ್ನವ್ರಿಗಾಗಲಿ ಪಿತ್ತ ಇರೋರ್ಗಾಗಲಿ ಎಲ್ರಿಗೂ ಒಳ್ಳೆಯದು. ನಾನು ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮೇಲೆ ಹಾಕ್ತಾಯಿದ್ದೀನಿ ನೋಡಿ.
ಈ ಥರ ಕುದಿಯುವಾಗ ಘಮಕ್ಕೆ ಒಂಥರ ತಿನ್ನಬೇಕು ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ, ಈ ಟೇಸ್ಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ದಾಲ್ ದೋಕ್ಲಾ ಅಂತಲೂ ಅಂತಾರೆ, ಮೆಂತ್ಯ ಚಪಾತಿನೂ ಅಂತಾರೆ. ನಿಮಗೆ ಏನು ಅನಿಸುತ್ತೆ ಹೆಸರಿಟ್ಕೊಳ್ಳಿ. ತುಂಬ ನಿಮಗೇನಾರು ಹೆಸ್ರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಹೋಗ್ಬರಲಾ? ಬಾಯ್.